ನಮಸ್ಕಾರ ಸ್ನೇಹಿತರೆ, ನಮ್ಮ ಚಾನಲ್ಗೆ ಸ್ವಾಗತ. ನೀವು ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಐಕಾನ್ ಆನ್ ಮಾಡಿಕೊಳ್ಳಿ. ಮೊದಲನೆಯದಾಗಿ ನಾವು ಅಜ್ಮೀರ್ ದರ್ಗಾ ಪ್ರಕರಣದ ಬಗ್ಗೆ ತಿಳಿದುಕೊಳ್ಳೋಣ. ಒಂದು ಭಯಾನಕ ಅಪರಾಧದ ಕಥೆ. ಅಜ್ಮೀರ್ ದರ್ಗಾ ಪ್ರಕರಣವು ಭಾರತದ ಇತಿಹಾಸದಲ್ಲಿ ಅತ್ಯಂತ ಭೀಕರ ಮತ್ತು ದುಃಖಕರ ಘಟನೆಗಳಲ್ಲಿ ಒಂದಾಗಿದೆ. ಧಾರ್ಮಿಕ ಕೇಂದ್ರದ ಆಡಳಿತವನ್ನು ದುರುಪಯೋಗಪಡಿಸಿಕೊಂಡು ಪ್ರಭಾವಿಗಳು ಅಮಾಯಕರ ಜೀವನವನ್ನು ಹೇಗೆ ನಾಶಪಡಿಸಿದರು ಎಂಬುದನ್ನು ಈ ಪ್ರಕರಣವು ತೋರಿಸುತ್ತದೆ. ಈ ಘಟನೆಯ ಪ್ರಮುಖ ಅಂಶಗಳು ಇಲ್ಲಿವೆ. ಘಟನೆಯ ಹಿನ್ನೆಲೆಗೆ ಬರೋಣ. ರಾಜಸ್ಥಾನದ ಅಜ್ಮೀರ್ ಶರೀಫ್ ದರ್ಗಾದ ನಿರ್ವಹಣೆಯನ್ನು ನೋಡಿಕೊಳ್ಳುತ್ತಿದ್ದ ಕದೀಂ ಎಂಬ ಪ್ರಭಾವಿ ಕುಟುಂಬದ ಸದಸ್ಯರಾದ ಫಾರೂಕ್, ನಫೀಸ್, ಅನ್ವರ್ ಮತ್ತಿತರರು ಸೇರಿ 250ಕ್ಕೂ ಹೆಚ್ಚು ವಿದ್ಯಾರ್ಥಿನಿಯರ ಮೇಲೆ ಅತ್ಯಾಚಾರ ಮತ್ತು ಲೈಂಗಿಕ ದೌರ್ಜನ್ಯ ಎಸಗಿದ್ದಾರೆ ಎಂಬ ಆರೋಪವಿದೆ. ಕೃತ್ಯದ ರೀತಿ. ಈ ಕೃತ್ಯವನ್ನು ಹೇಗೆ ಮಾಡಿದರು ಎಂದು ನಿಮ್ಮಲ್ಲಿ ಪ್ರಶ್ನೆ ಕಾಡುತ್ತಿರಬಹುದು. ಹೇಗೆ ಎಂದು ನೋಡೋಣ ಬನ್ನಿ. ಈ ದುರುಳರು ಪ್ರೀತಿಯ ನೆಪದಲ್ಲಿ ಹುಡುಗಿಯರನ್ನು ಬಲೆಗೆ ಕೆಡವಿ ಅವರ ಅಶ್ಲೀಲ ಫೋಟೋಗಳನ್ನು ತೆಗೆದು ಬ್ಲ್ಯಾಕ್ಮೇಲ್ ಮಾಡುತ್ತಿದ್ದರು. ನಂತರ ಆ ಫೋಟೋಗಳನ್ನು ಬಳಸಿ ಇತರ ವಿದ್ಯಾರ್ಥಿನಿಗಳನ್ನು ಆಕರ್ಷಿಸಲು ಒತ್ತಡ ಹೇರುತ್ತಿದ್ದರು. ಈ ರೀತಿಯಾಗಿ ಈ ದುಷ್ಕೃತ್ಯದ ಜಾಲವು ವ್ಯಾಪಕವಾಗಿ ಹರಡಿತು. ಬಹಿರಂಗವಾದ ಬಗೆ. ಇದು ಹೇಗೆ ಬೆಳಕಿಗೆ ಬಂತು ಗೊತ್ತಾ? 1992ರಲ್ಲಿ ದೈನಿಕ್ ನವಜ್ಯೋತಿ ಎಂಬ ಪತ್ರಿಕೆಯ ವರದಿಗಾರರು ಸ್ಟುಡಿಯೋವೊಂದರಲ್ಲಿ ಈ ಪ್ರಕರಣಕ್ಕೆ ಸಂಬಂಧಿಸಿದ ಫೋಟೋಗಳನ್ನು ನೋಡಿದರು. ಧೈರ್ಯದಿಂದ ಅವರು ಆ ಫೋಟೋಗಳನ್ನು ಮತ್ತು ವರದಿಯನ್ನು ಪತ್ರಿಕೆಯಲ್ಲಿ ಪ್ರಕಟಿಸಿದರು. ಈ ವರದಿ ರಾಜಸ್ಥಾನದಲ್ಲಿ ದೊಡ್ಡ ಚರ್ಚೆಗೆ ಕಾರಣವಾಯಿತು. ವರದಿಯನ್ನು ಪ್ರಕಟಿಸಿದ್ದಕ್ಕಾಗಿ ಪತ್ರಿಕೆಯವರಿಗೆ ಬೆದರಿಕೆ ಹಾಕಲಾಯಿತು ಮತ್ತು ಒಬ್ಬ ಪತ್ರಕರ್ತನ ಕೊಲೆಯೂ ನಡೆಯಿತು. ಈ ಪ್ರಕರಣದಲ್ಲಿ ಕಾನೂನು ಯಾವ ರೀತಿ ಕೆಲಸ ಮಾಡಿದೆ? ಆರಂಭದಲ್ಲಿ ಪ್ರಕರಣವನ್ನು ನಿರ್ವಹಿಸಲು ಪೊಲೀಸರು ವಿಫಲರಾದರು ಮತ್ತು ಸರಿಯಾದ ರೀತಿಯಲ್ಲಿ ಚಾರ್ಜ್ ಶೀಟ್ ಸಲ್ಲಿಸಲಿಲ್ಲ. ಇದರಿಂದಾಗಿ ಪ್ರಕರಣವು 32 ವರ್ಷಗಳ ಕಾಲ ವಿಳಂಬವಾಯಿತು. ನ್ಯಾಯಾಲಯದಲ್ಲಿ ಅನೇಕ ಸಂತ್ರಸ್ತರು ಸಾಕ್ಷಿ ನೀಡಲು ಮುಂದೆ ಬಂದರೂ ಪ್ರಭಾವಿಗಳ ಒತ್ತಡ ಮತ್ತು ಸಾಮಾಜಿಕ ಕಳಂಕದ ಭಯದಿಂದ ಹಲವರು ಹಿಂದೆ ಸರಿದರು. ಅಂತಿಮವಾಗಿ 2024ರಲ್ಲಿ ಪ್ರಕರಣದ ಪ್ರಮುಖ 6 ಆರೋಪಿಗಳಿಗೆ ಜೀವಾವಧಿ ಶಿಕ್ಷೆ ವಿಧಿಸಲಾಯಿತು. ಆದರೆ ಈ ವೇಳೆಗೆ ಆರೋಪಿಗಳ ವಯಸ್ಸು 60ರ ಆಸುಪಾಸಿನಲ್ಲಿತ್ತು. ಈ ಪ್ರಕರಣದಲ್ಲಿ ಸಾರ್ವಜನಿಕರ ಪ್ರತಿಕ್ರಿಯೆ. ಈ ಪ್ರಕರಣದಿಂದಾಗಿ ಹಲವಾರು ಕುಟುಂಬಗಳು ನಾಶವಾದವು. ಅನೇಕ ಹುಡುಗಿಯರು ಊರು ತೊರೆಯುವಂತಾಯಿತು. ಕೆಲವರು ಆತ್ಮಹತ್ಯೆಗೆ ಪ್ರಯತ್ನಿಸಿದ್ದರು. 32 ವರ್ಷಗಳ ನಂತರ ನ್ಯಾಯ ದೊರೆತರೂ ಸಂತ್ರಸ್ತ ಕುಟುಂಬಗಳು ಅನುಭವಿಸಿದ ನೋವು ಮತ್ತು ಯಾತನೆ ಇಂದಿಗೂ ಕಡಿಮೆಯಾಗಿಲ್ಲ. ಈ ಪ್ರಕರಣವು ನಮ್ಮ ಕಾನೂನು ವ್ಯವಸ್ಥೆ ಮತ್ತು ಪೊಲೀಸ್ ಇಲಾಖೆಯಲ್ಲಿನ ವಿಳಂಬ ಮತ್ತು ನಿಷ್ಕ್ರಿಯತೆ ಬಗ್ಗೆ ಹಲವಾರು ಪ್ರಶ್ನೆಗಳನ್ನು ಹುಟ್ಟುಹಾಕಿದೆ. ನಾವು ಹೇಳಿದಂತೆ ಈ ಪ್ರಕರಣವು ಕೇವಲ ಒಂದು ಅಪರಾಧವಾಗಲ್ಲದೆ ಧಾರ್ಮಿಕ ಪ್ರಭಾವ ಮತ್ತು ಅಧಿಕಾರದ ದುರುಪಯೋಗದ ಒಂದು ಕರಾಳ ಉದಾಹರಣೆಯಾಗಿದೆ.